ಶೆಟ್ಟರ್ ಅವ್ರಿಗೆ ಇನ್ನು ಯಾರ ಏನರ ಅಂದ್ರೆ ಸುಮ್ಮನೆ ಇರ್ಬೋದು. ಶೆಟ್ಟರ್ ಅವ್ರಿಗೆ ಬರಗಾಲ ಬಿದ್ದು ಬರಗಾಲ ಪೂರ್ಣ ಕಾಲ ಹೋಗಿ ಸುಪ್ರೀಂ ಕೋರ್ಟ್ನ್ಯಾಗ ನಾವು ಹೋದಾಗೂ ಸಹಿತ ನೀವು ಪರಿಹಾರ ನೀಡದೇ ಇರುವಂಥವ್ರು ನೀವು. ನೀವೇನು 2 ತಿಂಗಳು ತಡ ಆಗಿದ್ದಕ್ಕೆ ಸರ್ಕಾರಕ್ಕೆ ಹಿಂಗಾಯ್ತು ಹಂಗಾತಂತೆ ಹೇಳೋದಕ್ಕೆ ನೈತಿಕ ಹಕ್ಕಿದೆ ನಿಮಗೆ? ಕರ್ನಾಟಕದ ಜನರ ಬಗ್ಗೆ ಕಾಳಜಿ ಇದ್ದರೆ ಇದೇನು ನಮಗೆ ಕರ್ನಾಟಕಕ್ಕೆ ಬಜೆಟ್ನೊಳಗೆ ಅನ್ಯಾಯ ಆಯ್ತಲ್ಲ, ಆ ಬರೇ ನಾವು ಕೊಟ್ಟ ಟ್ಯಾಕ್ಸ್ನೊಳಗೆ ಬರೇ 13% ನಮಗೆ ವಾಪಸ್ ಬರ್ತದೆ. UPಗೆ ಎಷ್ಟು ಬರ್ತದೆ, ಬಿಹಾರಕ್ಕೆ ಎಷ್ಟು ಬರ್ತದೆ? ಧ್ವನಿ ಎತ್ತರಿ, ಯಾಕೆ ಧ್ವನಿ ಎತ್ತೋದಕ್ಕೆ ಆಗ್ತಾಯಿಲ್ಲ? ನೀವು ಕರ್ನಾಟಕದ ಹಿತ ಕಾಪಾಡಿ. ವಿಳಂಬ ಆಗಿತ್ತು ಅಂದರೆ ಈ ಹೆಂಗೆ ಪಗಾರ 1ನೇ ತಾರೀಕಿಗೆ ಬರ್ತದೋ ಅಥವಾ 5ನೇ ತಾರೀಕಿಗೆ ಬರ್ತದೋ 10ನೇ ತಾರೀಕಿಗೆ ಬರ್ತದೋ ಹಂಗೆ ರೆಗ್ಯುಲರ್ ಆಗಿನ ನಾವು ಗೃಹಲಕ್ಷ್ಮಿ ಇರಲಿ, ಅನ್ನಭಾಗ್ಯದ ಹಣ ಇರಲಿ, ರೆಗ್ಯುಲರ್ ಆಗಿ ಮುಟ್ಸೋದಕ್ಕೆ ಸರ್ವ ಪ್ರಯತ್ನ ಸರ್ಕಾರ ಮಾಡ್ತದೆ. ಯಾವ ಕಾರಣಕ್ಕೂ ವಿಳಂಬ ಆಗದೇ ಇರೋಂಗೆ ನೋಡ್ತೀವಿ. ಈಗೇನಾದರೂ ವಿಳಂಬ ಆಗಿದ್ದರೆ ಆ ವಿಳಂಬವನ್ನು ಸರಿದೂಗಿಸುವಂಥ ಕೆಲಸ ಮಾಡ್ತೀವಿ. ಅಲ್ಲ, ಆಗಿರ್ಬೋದು, but it may be delayed, it may be delayed for some technical reason also, not necessarily for short of money. ಈಗ ಹಿಂದಕ್ಕೆ ನೋಡಿದ್ರಲ್ಲ ನೀವು, K2ಕ್ಕೆ ನಾವು ಟ್ರಾನ್ಸ್ಫರ್ ಮಾಡಿದಾಗ 6 ತಿಂಗಳಗಟ್ಟಲೆ ಇವನ್ ಸ್ಯಾಲ್ರೀಸ್ ವೇರ್ ಡಿಲೇ. ಹಂಗೆ ತಾಂತ್ರಿಕವಾಗಿ ಏನಾದರೂ ಆಗಿರ್ಬೋದು, ಆದರೆ ಆದಷ್ಟು ಹಂಗೂ ವಿಳಂಬ ಆಗಲ್ದಂಗೂ ನಾವು ಜನರಿಗೆ ಅನುಕೂಲ ಮಾಡೋದ್ರತ್ತ ನಮ್ಮ ಗಮನ ಇರ್ತದೆ. KPSC ತನ್ನ ಕಾರ್ಯ ನಿರ್ವಹಣೆಯೊಳಗೆ ಭಾಳಷ್ಟು ಸುಧಾರಣೆ ಆಗಬೇಕಾಗಿದೆ. ಈ ಪೇಪರ್ ಲೀಕೇಜ್ಗಳು, ರಿಸಲ್ಟ್ಸ್ ಲೇಟಾಗಿ ಬರೋದು, ಆಪಾದನೆಗಳು ಬರೋದು, ಇವೆಲ್ಲವುಗಳಿಗೆ ಸೂಕ್ತವಾದ ಮದ್ದು ಅಂದರೆ ಟ್ರಾನ್ಸ್ಪರೆನ್ಸಿ, ಪಾರದರ್ಶಕತೆ. ಆ ಪಾರದರ್ಶಕತೆ ಬಗ್ಗೆ KPSC ಅವರು ಗಮನ ಹರಿಸಬೇಕು. ಈ ರೀತಿ KPSCಗೆ ಮೇಲೆ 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 ಆಪಾದನೆಗಳಾಗಲಿ, ಅದ್ರ ಮೇಲೆ ಅದರ ಕಾರ್ಯಕ್ಷಮತೆಯೊಳಗೆ ಹೆಚ್ಚು ಕಡಿಮೆ ಆಗಿ ಟೀಕೆ ಟಿಪ್ಪಣಿಗಳು ಬರೋದೇನಿದೆ, KPSC ವಿಶ್ವಾಸಾರ್ಹತೆಗೆ ಧಕ್ಕೆ ಬರ್ತದೆ. ಅದಕ್ಕೆ ಎಲ್ಲರೂ ಸಂಬಂಧಿತರೆಲ್ಲರೂ ಭಾಳಷ್ಟು ಗಂಭೀರವಾಗಿ ಚಿಂತನೆ ಮಾಡಬೇಕಾದದ್ದು.
ನೋಡಿ, ಶಿಸ್ತು ಪಾಲನೆಗೆ ಸೂಕ್ತವಾದ ಹೆಜ್ಜೆ ಪರಮೇಶ್ವರ್ ಅವರು ಇಟ್ಟಿದ್ದಾರೆ. ನೀವು ನಮ್ಮನ್ನು ಕೇಳದೆ ಏನು ಮಾಡಬೇಡ್ರಿ ಅಂತ ಹೇಳಿದರು. ಅದಕ್ಕೆ ಅವರ ಪರವಾನಗಿಯನ್ನು ಅಥವಾ ಅವ್ರ ಜೊತೆ ಚರ್ಚೆ ಮಾಡೋದಕ್ಕೆ ಅವ್ರು ಹೋಗಿದ್ದಾರೆ. ಇದರಲ್ಲಿ ಏನು ತಪ್ಪು ಹುಡುಕಿದ್ರಿ ನೀವು? ಏನು ಗೊಂದಲ? ಗೊಂದಲ ಮಾಧ್ಯಮದವ್ರ ಹತ್ರ ಐತಿ, ಗೊಂದಲ ನಮ್ಮ ಹತ್ರ ಏನೂ ಇಲ್ಲ.